ಹರ್ಷೇಂದ್ರ ಜೈನ್ಗೆ, ಇನ್ನು ಹರ್ಷೇಂದ್ರ ಜೈನ್ಗೆ SIT notice ಕೊಟ್ಟೇ ಕೊಡ್ತಾರೆ. ಇದು ಲಾಯರ್ ಜಗದೀಶ್ ಅವರು ಹೇಳಿರುವಂತಹ ಹೇಳಿಕೆ. ಹರ್ಷೇಂದ್ರ ಜೈನ್ ತನಿಖೆ ಮಾಡೋದು ಬಹಳ ಮುಖ್ಯ ಅಂತೆ. ಧರ್ಮಸ್ಥಳ ಕೇಸ್ನಲ್ಲಿ ಹರ್ಷೇಂದ್ರ ಜೈನ್ ಇನ್ವಾಲ್ವ್ಮೆಂಟ್ ಇದೆ. ಹರ್ಷೇಂದ್ರ ಜೈನ್ ವಿರುದ್ಧ ಲಾಯರ್ ಜಗದೀಶ್ ಅವರು ಸಿಡಿಮಿಡಿ ಕೆಂಡಾಮಂಡಲರಾಗಿದ್ದಾರೆ. ಹೇಳಿಕೆಯನ್ನ ಕೊಡ್ತಾ ಕೊಡ್ತಾನೆ ಅಗ್ರೆಸಿವ್ ಆಗಿ ಹೋಗ್ಬಿಟ್ಟಿದ್ದಾರೆ ಲಾಯರ್ ಜಗದೀಶ್ ಅವರು. ಹರ್ಷೇಂದ್ರ ಜೈನ್ಗೆ SIT notice ಕೊಟ್ಟೇ ಕೊಡುತ್ತೆ, ಕಾನ್ಫಿಡೆಂಟ್ ಅಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಧರ್ಮಸ್ಥಳ ಕೇಸ್ ವಿಷಯದಲ್ಲಿ ಲಾಯರ್ ಜಗದೀಶ್ ಅವರು ಎಷ್ಟು ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ತಾ ಇದ್ದಾರೆ ನೋಡ್ತಾ ಇದ್ವಿ ದಿವಿತ್ ನಾವೀಗ.
ಚಂದ್ರಕಲಾ ನೋಡ್ರಪ್ಪ, ನಾವ್ ಹೇಳ್ತಿಲ್ಲ, ಲಾಯರ್ ಜಗದೀಶ್ ಹೇಳ್ತಾ ಇರೋದು.
ಯಾ, ಲಾಯರ್ ಜಗದೀಶ್ ಅವರು. ಹೌದು ಹೌದು
SIT notice ಕೊಟ್ಟೇ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದಾರೆ ಅವರು.
ಹೌದು.
ಕೊಡ್ತಾರಂತೆ. ಸುಮ್ಮನೆ ಗಾಳಿಲಿ ಏನಾದ್ರು ಗುಂಡು ಹೊಡಿತಾರ ಇವರು? ಸುಮ್ಮನೆ ಆಮೇಲೆ ಜನರಿಗೆಲ್ಲ ಅಲ್ಲಿ ನಿಂತ್ಕೊಂಡು ಲೈವ್ ನಲ್ಲಿ ಅವ್ರಿಗೆ ನೋಟಿಸ್ ಕೊಡ್ತಾವ್ರೆ, ಇವ್ರಿಗೆ ನೋಟಿಸ್ ಕೊಡ್ತಾವ್ರೆ ಅಂತ ಇವರು ಸುಮ್ಮನೆ ಹೇಳ್ಬಿಟ್ರೆ ಜನ ಅದನ್ನೇ ನಂಬಿಡ್ತಾರೆ.
ಹ್ಮ್ ಹ್ಮ್ ಹೌದು, ಕನ್ಫ್ಯೂಸ್ ಆಗೋದು.
ಒಂದ್ಸಲ ಲಾಯರ್ ಜಗದೀಶ್ ಏನ್ ಹೇಳಿದಾರೆ ಅದನ್ನ ನೋಡ್ಬಿಡೋಣ. ಹಾಕ್ಬಿಡಿ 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 ಹಾಕ್ಬಿಡಿ.
ನೋಡ್ಲೇಬೇಕು ನೋಡ್ಲೇಬೇಕು.
ಓ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಇಲ್ಲ ಅಂತಲ್ಲ.
ಹೌದು,
ಅವ್ರು ಮಾತಾಡೋ ಕಾನ್ಫಿಡೆನ್ಸ್ಗೆ ಜನ ಅವಾರ್ಡ್ ಕೊಡ್ಬೇಕು, ನಂಬ್ತಾರೆ.
ಅವಾರ್ಡ್ ಕೊಡ್ಬೇಕು.
ಪಾಪ ಕೆಲವೊಂದು ಸಾಕಷ್ಟು ವಿಚಾರವಾಗಿ ಅವರು ಧ್ವನಿ ಎತ್ತಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ.
ಹೌದೌದು, ಒಳ್ಳೇದಕ್ಕೂ ಎತ್ತುತ್ತಾರೆ. ಬಟ್ ಏನ್ ಗೊತ್ತಾ, ಈ ವಿಷಯದಲ್ಲಿ ನಾವು ಧರ್ಮಸ್ಥಳ ಕೇಸ್ ವಿಷಯದಲ್ಲಿ ಏನಂತಂದ್ರೆ ಜಗದೀಶ್ ಅವರು ಮಾತಾಡ್ಬೇಕಂತ ವಿಷಯವನ್ನ ಬಿಟ್ಟು ಬೇರೆ ವಿಷಯಗಳನ್ನ ಮಾತಾಡ್ತಾರೆ.
ಬೇರೆನೆ ಮಾತಾಡ್ತಾರೋಣ ಅಂತ ನೋಡೋಣ, ಏನ್ ಮಾತಾಡಿದ್ದಾರೆ ಅಂತ ಒಂದ್ಸಲ ಹಾಕ್ಬಿಡ್ರಪ್ಪ ಅತ್ಲಾಗೆ.
ಹಾ.
ವಿರುದ್ಧ ಎಕ್ಸ್ ಪಾರ್ಟಿ ಇಂಜೆಕ್ಷನ್ ತಗೊಂಡಂತ Harshendra Jain most probably SIT ಅವರು ನೋಟಿಸ್ ಕೊಟ್ಟೆ ಕೊಡ್ತಾರೆ. ಹರ್ಷೇಂದ್ರ ಜೈನ್ ಅನ್ನ ಎನ್ಕ್ವೈರಿ ಮಾಡೋದು ತುಂಬಾ ಇಂಪಾರ್ಟೆಂಟು. ಈ ಧರ್ಮಸ್ಥಳದ ಕೇಸಲ್ಲಿ ಹರ್ಷೇಂದ್ರ ಜೈನ್ ಅವರ ಇನ್ವಾಲ್ವ್ಮೆಂಟ್ ತುಂಬಾನೇ ಇದೆ ಅಂತ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಇಷ್ಟೆಲ್ಲ ಆಗ್ಲಿಕ್ಕೂ ಯಾಕಂದ್ರೆ ಇವನ್ ಮಾಧ್ಯಮಗಳ ಮೇಲೆ ಸ್ಟೇ ತಗೊಂಡಿರೋದು ಹರ್ಷೇಂದ್ರ ಜೈನು, ವೀರೇಂದ್ರ ಜೈನ್ ಅವರ ತಮ್ಮ ಇದನ್ನೆಲ್ಲ ಮಾಡ್ತಾರೆ. ಮೊನ್ನೆ ಆಗಿದ್ದ ಗಲಾಟೆಗೂ ಕೂಡ ಅವರೇ ರೂವಾರಿ ಅಂತ ಕೂಡ ಕೇಳಿ ಬರ್ತಾ ಇದ್ವಿ. ಧರ್ಮಸ್ಥಳ ಮಂಜುನಾಥ ಹರ್ಷೇಂದ್ರ ಜೈನ್ ಪರವಾಗಿಲ್ಲ, ವೀರೇಂದ್ರ ಜೈನ್ ಅವರ ಕುಟುಂಬದ ಪರವಾಗಿಲ್ಲ, ನ್ಯಾಯದ ಪರವಾಗಿದ್ದಾರೆ. ಕಾರಣ ಯಾಕೆ ಅಂತಂದ್ರೆ ನ್ಯಾಯದ ಪರ ಧರ್ಮಸ್ಥಳ ಮಂಜುನಾಥ ಏನೋ.
ನೋಡಿ, ಈಗ ಇನ್ನೊಂದು ಬ್ರೇಕಿಂಗು. ಈಗ ಏನ್ ಮಾತಾಡಿದ್ರು ಇವರು?
ಹ್ಮ್ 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 ಹ್ಮ್
ಏನ್ ಮಾತಾಡಿದ್ರು? ಹರ್ಷೇಂದ್ರ ಜೈನ್ ವಿರುದ್ಧ ಲಾಯರ್ ಜಗದೀಶ್ ಸಿಡಿಮಿಡಿ ಅಂತೆ.
ಹೌದು ಹೌದು
ಇನ್ನೊಂದು ಬರ್ತಾ ಇದೆ ಬ್ರೇಕಿಂಗ್. ನೈತಿಕವಾಗಿ ಜವಾಬ್ದಾರಿ ಎತ್ತು. ನಾನು ಬ್ರೇಕಿಂಗ್ ತಗೊಳ್ಬೇಕಾದ್ರೆ ಫುಲ್ ಸ್ಕ್ರೀನ್ ತಗೊಳ್ಳಿ ಅಂತಂದೆ, ನಾನು ಮತ್ತೆ ಮತ್ತೆ ಹೇಳಲ್ಲ. ನೈತಿಕವಾಗಿ ಜವಾಬ್ದಾರಿ ಎತ್ತು ಧ್ವನಿ ಮಾಡ್ತಾ ಇದ್ದೇವೆ, ನಾವೇ ನೈತಿಕ ಜವಾಬ್ದಾರಿ ಹೊತ್ಬಿಟ್ಟಿದ್ದೇವೆ. ಧರ್ಮಸ್ಥಳ ಮಂಜುನಾಥ ನ್ಯಾಯದ ಪರವಾಗಿ ಇದ್ದಾನೆ, ಹೌದು ಖಂಡಿತ, ನಮಗೂ ಗೊತ್ತು ಅದು ನ್ಯಾಯದ ಪರವಾಗೇ ಇರೋದು, ಅದಕ್ಕೆ ಇಷ್ಟೆಲ್ಲ ನಡೀತಾ ಇರೋದು.
ಹೌದು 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 ಹೌದು.
ಧರ್ಮಸ್ಥಳದಲ್ಲಿ ನಡೆದಿರುವ ಅನ್ಯಾಯದ ಬಗ್ಗೆ ತನಿಖೆ ಆಗ್ಬೇಕು. ಆಗ್ತಾ ಇದೆಯಲ್ರಿ ಜಗದೀಶ್ ಅವರೇ, ಮತ್ತೇನ್ರಿ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ ಅನ್ನೋದು ಮಂಜುನಾಥನಿಗೆ ಆಸೆ ಇದೆಯಂತೆ.
ಹ್ಮ್
ಓಕೆ, ಎಲ್ರಿಗೂ ಇದೆ.
ಎಲ್ರಿಗೂ ಇದೆ.
ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಜಗದೀಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ನೈತಿಕವಾಗಿ ಜವಾಬ್ದಾರಿ ಎತ್ತು ನಾವು ಧ್ವನಿ ಮಾಡ್ತಾ ಇದ್ದೇವೆ ಅಂತ.
ಹ್ಮ್
ಓಕೆನಾ? ಈಗ ಜಗದೀಶ್ ಅವರು ಈ ತರ ಹೇಳ್ತಾ ಇದ್ದಾರೆ, ಏನು ಧರ್ಮಸ್ಥಳದಲ್ಲಿ ನಡೆದಿರುವಂತ ಬಗ್ಗೆ ತನಿಖೆ ಆಗ್ಬೇಕು ಅಂತ.
ಹ್ಮ್
ಆಗ್ತಾ ಇದೆಯಲ್ಲ, ಅದು ಮಂಜುನಾಥನ ಆಸೆ ಅಂತೆ.
ಆಗ್ತಾ ಇದೆ. ನಮ್ಮ ಆಸೆನೂ ಕೂಡ.
ಜಗದೀಶ್ ಅವರೇ, ಇದು ಮಂಜುನಾಥನ ಆಸೆ ಅಲ್ಲ, ಇದು ಮಂಜುನಾಥನ ಕೃಪೆ.
ಹೌದು.
ಮಂಜುನಾಥನ ಆಸೆ ಅಲ್ಲ ಇದು, ಇದು ಮಂಜುನಾಥನ ಕೃಪೆ ಅಲ್ವಾ?
ಹ್ಮ್ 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 ಇಡೀ ಕರ್ನಾಟಕ ರಾಜ್ಯ, ದೇಶ ವಿದೇಶಗಳಲ್ಲೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ ಅಂದ್ರೆ ಸುಮ್ನೆ ಅಲ್ಲ.
ಹಾ ಹಾ ಹಾ
not only Jagadish ಅವರ ಆಸೆ ಅಷ್ಟೇ ಅಲ್ಲ ಇದೆ, ಹೇಳ್ಬೇಕು ನಮ್ಮೆಲ್ಲರ ಆಸೆ ಅಂತ ಹೇಳಿದ್ರೆ.
ಆಸೆ ಅಷ್ಟೇ ಅಲ್ಲ, ಇದು ಜನರ ಆಸೆ, ಮಂಜುನಾಥನ ಆಸೆ ಅಲ್ಲ ಇದು, ಇದು ಮಂಜುನಾಥಂದೇ ಕೆಲಸ ಅಲ್ವಾ?
ಹಾ ಹಾ ಹೌದು ಹೌದು, ಅಷ್ಟು ಈಸಿ ಅಲ್ಲ ಆಕ್ಚುಲಿ ಹೇಳ್ಬೇಕು ಅಂತ.
ಹಾ, ಅಷ್ಟು ಈಸಿ ಅಲ್ಲ. ಬನ್ನಿ ನೋಡೋಣ ಏನ್ ಹೇಳಿದಾರೆ, ನೋಡೋಣ ನೋಡೋಣ.
ಧರ್ಮಸ್ಥಳ ಮಂಜುನಾಥ ಹರ್ಷೇಂದ್ರ ಜೈನ್ ಪರವಾಗಿಲ್ಲ, ವೀರೇಂದ್ರ ಜೈನ್ ಅವರ ಕುಟುಂಬದ ಪರವಾಗಿಲ್ಲ, ನ್ಯಾಯದ ಪರವಾಗಿದ್ದಾರೆ. ಕಾರಣ ಯಾಕೆ ಅಂತಂದ್ರೆ, ನ್ಯಾಯದ ಪರ ಧರ್ಮಸ್ಥಳ ಮಂಜುನಾಥ ಏನೋ ವೀರೇಂದ್ರ ಜೈನ್ ಮತ್ತೆ ಹರ್ಷೇಂದ್ರ ಜೈನ್ ಅವರ ಕುಟುಂಬದ ಪರವಾಗಿದ್ದಿದ್ರೆ ಭೀಮಾ ಬರ್ತಾ ಇರ್ಲಿಲ್ಲ. ಭೀಮಾ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತಂದ್ರೆ ಧರ್ಮಸ್ಥಳ ಮಂಜುನಾಥ ನ್ಯಾಯದ ಪರವಾಗಿದ್ದಾನೆ, ಆತನಿಗೆ ಅಲ್ಲಿ ಇರುವಂತ ನ್ಯಾಯ, ನಡೆದಿರುವ ಅನ್ಯಾಯದ ಬಗ್ಗೆ ಏನೋ ತನಿಖೆ ಆಗ್ಬೇಕು ಅಂತ ಧರ್ಮಸ್ಥಳ ಮಂಜುನಾಥನಿಗೆ ಆಸೆ ಇದೆ. ಎರಡನೇದಾಗಿ, ಅವನು ಬಂದು ಕಂಪ್ಲೇಂಟ್ ಕೊಡೋದಲ್ಲ, FIR ಆಯ್ತು, ಸ್ಟೇಷನ್ ಅಲ್ಲಿ FIR ಆಯ್ತು. ತದನಂತರ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವ ಇಚ್ಛಾ ಇಳಿಕೆ ಆಯ್ತು. ಅದಾಗ್ಬೇಕು ಅಂದ್ರೆ ಮಂಜುನಾಥನ ಆಶೀರ್ವಾದ ಇಲ್ಲ ಅಂದ್ರೆ ಆಗತ್ತಾ? ನೀವೇ ಹೇಳೋ ಪ್ರಕಾರ, ನಾವೇ ನಂಬಿರೋ ಪ್ರಕಾರ ಮಂಜುನಾಥ ಸ್ವಾಮಿ ತುಂಬಾ ಪವರ್ಫುಲ್. ಇದನ್ನೆಲ್ಲ ಮಂಜುನಾಥನ ಆಜ್ಞೆ ಇಲ್ಲ ಅಂದ್ರೆ ಹೆಂಗಾಗತ್ತೆ? ಅಂದ್ರೆ ನಮ್ಮ ಪರವಾಗಿ ಅಥವಾ ನ್ಯಾಯಯುತವಾಗಿ ನಾವು ಹೋರಾಟ ನಮ್ಮ ಪರವಾಗಿ, ಗಿಳಿಯಾರ್ ಪರವಾಗಂತೂ ಇಲ್ಲ. ಧರ್ಮಸ್ಥಳ ಮಂಜುನಾಥ ಹರ್ಷೇಂದ್ರ ಜೈನ್.
ಅಂತಂದ್ರೆ ಅವರು ಕೊಡ್ತಾ ಇರುವಂತಹ ಹೇಳಿಕೆಗಳು ಎಲ್ಲರನ್ನೂ ಕೂಡ ಕೆರಳಿಸುವಂತ ಇದೆ.
ಎಸ್.
Not ಕೆರಳಿಸೋದಷ್ಟೇ ಅಲ್ಲ, ಅಲ್ಲಿ ಒಂದೊಂದು ಹೇಳಿಕೆಗಳು ಹೆಂಗಿದೆ ಅಂತಂದ್ರೆ ಇವರೊಬ್ಬರೇ ಹೋರಾಡ್ತಿದಾರ, ನಾವು ಹೋರಾಡ್ತಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ.
ಹ್ಮ್ ಹ್ಮ್
ಎಷ್ಟು ನೆಕ್ಸ್ಟ್ ಬ್ರೇಕಿಂಗ್ ನೋಡೋದಾದ್ರೆ, ಹರ್ಷೇಂದ್ರ ಜೈನ್ ತಪ್ಪು ಮಾಡಿದ್ರೆ ನೋಟಿಸ್ ಆಗುತ್ತೆ, ಆಗ್ಲಿ ಎಲ್ಲರ ಆಸೆ. ತಪ್ಪು ಮಾಡಿದ್ರೆ ನೋಟಿಸ್ ಯಾರ ಮೇಲೆ ಆದ್ರೂ ಕೂಡ ಆಗ್ಲೇಬೇಕಾಗುತ್ತೆ. 100 ಬಟಾಲಿಯನ್ ಕನಿಷ್ಠ 20,000 ಕಾಕಿಯನ್ನ ನೇಮಿಸ್ತೀವಿ. ಅಷ್ಟೊಂದ್ ಜನ ಬೇಕಾದಿವಿ, 100 ಬಟಾಲಿಯನ್ 20,000 ಕಾಕಿಯನ್ನ ನೇಮಿಸ್ತೀವಿ ಅಂತ ಜಗದೀಶ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಹಲ್ಲೆಯಲ್ಲಿ ಹರ್ಷೇಂದ್ರ ಜೈನ್ ಕೈವಾಡ ಇದೆ ಅನ್ನುವಂತಹ ಡೌಟ್ ಇದೆ, ಕ್ಲಿಯರ್ ಮಾಡ್ಕೊಳ್ಳೇಬೇಕಾಗುತ್ತೆ. ಡೌಟ್ ಇದ್ರೆ ಕ್ಲಿಯರ್ ಮಾಡ್ಕೊಳ್ಳೇಬೇಕಾಗುತ್ತೆ. ಎಸ್, ನೆಕ್ಸ್ಟ್ ಸ್ಟೆಪ್ ಇಡೋದಾದ್ರೆ ಪೊಲೀಸರು ಇದ್ರ ಬಗ್ಗೆ ತನಿಖೆಯನ್ನ ಮಾಡೇ ಮಾಡ್ತಾರೆ. ಎಸ್, ಈಗಲೂ ಕೂಡ ಮಾಡ್ತಿದ್ದಾರೆ. ಮುಂದಿನ ಹಂತ ಏನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ನಿನ್ನ ಸಂಪತ್ತಿಗೆ ನಮ್ಮ ಸವಾಲ್ ಇದೆ ಅಂತ ಲಾಯರ್ ಜಗದೀಶ್ ಅವರು ನೇರವಾಗಿ ಕೌಂಟರ್ ಅನ್ನ ಕೊಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಎಲ್ಲೂ ಹೋಗಿ ಹೆಂಗೆ ಅಂತಂದ್ರೆ ನೇರ ನೇರವಾಗಿ ಮಾತಾಡ್ಲಿಲ್ಲ ಏನು ಲಾಯರ್ ಜಗದೀಶ್ ಅವರು.
ಎಸ್,
ಬಟ್ ಇಲ್ಲಿ ನಿಮ್ಮ ಸಂಪತ್ತಿಗೆ ನನ್ನ ಸವಾಲ್ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಸೊ ಇಲ್ಲಿ ಹೆಂಗೆ ಅಂತಂದ್ರೆ ಯಾರ ವಿರುದ್ಧ ಮಾತಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗಿದೆ ಆಗ್ಲೇನೆ. ಬಟ್ ಲಾಯರ್ ಜಗದೀಶ್ ಅವರು ಲಾಯರ್ ಆಗಿ ಎಲ್ಲಿ ಕೌಂಟರ್ ಕೊಡ್ಬೇಕು ಅಲ್ಲಿ ಕೌಂಟರ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಹೌದಲ್ವಾ?
ಹೌದು.
ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಫೇಸ್ಬುಕ್ ಅಲ್ಲಿ ಮತ್ತೊಂದರಲ್ಲಿ ಬಂದು ಈ ರೀತಿ ಕೌಂಟರ್ ಕೊಡೋ ಬದಲು ಅವರು ಲಾಯರ್ ಆಗಿ ಯಾರಿಗೆ ಹೇಗೆ ಬಿಸಿ ಮುಟ್ಸ್ಬೋದೋ ಮುಟ್ಸ್ಬೋದಿತ್ತಲ್ವಾ?
ಅಷ್ಟೊಂದು ಸಾಕ್ಷಿ ಇದ್ರೆ ತಗೊಬಂದು ಕೊಟ್ಟರು ಆಗ್ತಾ ಇತ್ತು.
ಹಾ ಹೌದು,
ನಾವಂತೂ ನಿರಂತರವಾಗಿ ಧರ್ಮಸ್ಥಳದಲ್ಲಿ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ಕವರೇಜ್ ಮಾಡ್ತಾ ಇದೀವಿ. ಅದರ ವಿರುದ್ಧ ಏನೇ ಆದರೂ ಕೂಡ ನಾವು ಧ್ವನಿ ಎತ್ತುತ್ತೀವಿ, ನಾವು ಬಿಡೋದಿಲ್ಲ, ಇಲ್ಲಿಗೆ ಅಂತೂ ನಿಲ್ಸೋದಿಲ್ಲ.
ಧ್ವನಿ ಎತ್ತುವಂತ ನಿಜ.
ಓಕೆ, ಅದೇನು ಹೇಳಿದಾರೆ ನೋಡೋಣ. ಹಾಕ್ಬಿಡಿ ಹಾಕ್ಬಿಡಿ
ನೋಡೋಣ. ಆವತ್ತು ನಿಮ್ಮ 5,000 ಗ್ಯಾಂಗ್ ಅನ್ನ ನಿಲ್ಸು. ನಾವು ಮುಂಚೆನೆ ಹೇಳಿರ್ತೀವಿ, SITಗೆ ಮುಂಚೆನೆ ಹೇಳಿರ್ತೀವಿ, ಅಡಿಷನಲ್ ಒಂದು 100 ಬೆಟಾಲಿಯನ್ ಪೊಲೀಸು, ಕನಿಷ್ಠ ಒಂದು 20,000 ಪೊಲೀಸರನ್ನ ಅಲ್ಲಿ ಡಿಪ್ಲಾಯ್ ಅಂತೂ ಮಾಡಿಸೇ ಮಾಡಿಸ್ತೀವಿ. ನಮಗೆ ಗೊತ್ತಿದೆ ನಿಮ್ಮ ಹುಚ್ಚಾಟ. ಮೊನ್ನೆ ಆ ಗ್ಯಾಂಗ್ ಅಟ್ಯಾಕ್ ಅಲ್ಲಿ ಆ ಆಟೋ ಡ್ರೈವರ್ಗಳು ಗೂಂಡಾಗಳು ಅಟ್ಯಾಕ್ ಮಾಡೋದ್ರಲ್ಲಿ ಹರ್ಷೇಂದ್ರ ಜೈನ್ ಕೈವಾಡ ಇದೆ ಅಂತ ನಮಗೊಂದು ಡೌಟ್ ಇದೆ. ಡೌಟ್ ಹೆಂಗರು ಕನ್ಫರ್ಮ್ ಆಗಿ ಹೇಳ್ಬೋದು, ಬಟ್ ಇದನ್ನ ಮಾಡ್ಬೇಕಾದರೂ ಪೊಲೀಸರು ಮಾಡ್ತಾರೆ ಅಂತ ನಾವು ನಂಬಿದ್ದೀವಿ. ಒಂದಂತೂ ನಿಜ, ನೀವು ಇಷ್ಟು ದಿನ ಹುಚ್ಚಾಟ ಆಡ್ಕೊಂಡ್ ಬಂದಿದ್ದಲ್ಲ ಲೇ, ನಿನ್ನ ಸಂಪತ್ತಿಗೆ ನನ್ನ ಸವಾಲ್, ನಮ್ಮ ಸವಾಲ್. ನಾನೊಬ್ಬನೇ ಇಲ್ಲ, ನಾನೊಬ್ಬನೇ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಲೋಯ್ ದಣಿ, ನಿನ್ನ ಸಂಪತ್ತಿಗೆ ನಮ್ಮ ಸವಾಲ್. ನೋಡೋಣ, ನೀನು ಇಷ್ಟು ದಿನ ಹುಚ್ಚಾಟ ಆಡಿದಲ್ಲ ಲೇ, ಅವ್ರು ಯಾರೋ ಧರ್ಮಸ್ಥಳದಲ್ಲಿ ಪಾಪ ಅಮಾಯಕರ ಜೊತೆ ಗೆದ್ದಿದ್ದಲ್ಲ, ಸಂತೋಷ್ ರಾವ್ನ ಹುಚ್ಚನ್ ತಗೊಂಡೋಗಿ ಅಲ್ಲಿ ನಿಲ್ಸಿದ್ದಲ್ಲ, ಆ ಕೇಸನ್ನ ಹೊಡೆದಿದ್ದಲ್ಲ, ರಶ್ಮಿ, ಡಾಕ್ಟರ್ ರಶ್ಮಿ ಮತ್ತೆ ಆಡೋಪ್ ಕೈಯಲ್ಲಿ ಸುಳ್ಳು ರಿಪೋರ್ಟ್ ಬರ್ಸಿದ್ದಲ್ಲ. ಈಗ ಐತೆ ಆಟ. ಓಕೆ.
ನೋಡಿ. ಆಮೇಲೆ ಇದೇ ಜಗದೀಶ್ ಮಾತಾಡಿರುವಂಥ ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಬೇಗ ಬ್ರೇಕಿಂಗ್ ಫೈರ್ ಮಾಡಿ, ಇದು ಕೊನೆಯದಾಗಿ ತಗೋಬಿಡೋಣ. ಲಾಸ್ಟು ಏನು ಮಾತಾಡಿದ್ರು ಅಂತೇಳಿ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣದ ವಿಚಾರವಾಗಿ Dharmasthala Case ಬಗ್ಗೆ ಲಾಯರ್ ಜಗದೀಶ್ ಹೇಳಿದ್ದೇನು ಅಂತ ಹೇಳಿ. ಧರ್ಮಸ್ಥಳ ಕೇಸ್ನಲ್ಲಿ ಟೊಂಕ ಕಟ್ಟು ನಿಂತಿದ್ದಾರೆ ಜಗದೀಶ್. ನಮಗೂ ಕುತೂಹಲ ಇದೆ. ಧರ್ಮಸ್ಥಳ ವಿಚಾರದಲ್ಲಿ ನಾವು ಮೂರು ಬಿಟ್ಟು ನಿಂತಿದ್ದೀವಿ. ಈ ಪ್ರಕರಣದಲ್ಲಿ ನಮಗೆ ನ್ಯಾಯ ಸಿಗಲೇಬೇಕು. ನೀವು ಬಚ್ಚಿಟ್ಟಿರುವ ಎಲ್ಲ ವಿಚಾರಗಳು ಹೊರಬರುತ್ತೆ.
ಸೊ ಓಕೆನಾ? ಈ ರೀತಿಯಾಗಿ ಹೇಳಿದ್ರು. ಆಮೇಲೆ ಇನ್ನೊಂದು ಬ್ರೇಕಿಂಗು ಕೂಡ ಪ್ಲೇ ಮಾಡಬೇಡಿ, ಇನ್ನೊಂದು ಬ್ರೇಕಿಂಗು ಕೂಡ ಪ್ಲೇ ಮಾಡಬೇಡಿ. ಕಿರಿಕೀರ್ತಿಯ ಬಗ್ಗೆ ಹೇಳಿರೋದು ಕೂಡ ಪ್ಲೇ ಮಾಡಿ, ಅದೆಲ್ಲ ಒಟ್ಟಿಗೆ ತಗೊಂಬಿಡೋಣ. ಓಕೆನಾ? ನೋಡಿ, ಆಮೇಲೆ ಕಿರಿಕೀರ್ತಿ ನೋಡಿ, ಈ ರೀತಿ ಅವಹೇಳನಕಾರಿ ಹೇಳಿಕೆ ಕೊಡಬಾರ್ದು ರೀ, ಆಯ್ತಾ?
ಹ್ಮ್.
ಈ ರೀತಿ ಬೇಡ, ಓಕೆನಾ? ಕಿರಿಕೀರ್ತಿಯ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಕಿರಿಕೀರ್ತಿ ವಿರುದ್ಧ ಲಾಯರ್ ಜಗದೀಶ್ ಕಿರಿಕ್ ಮಾಡಿದ್ದಾರೆ. ವೈಯಕ್ತಿಕ ನಿಂದನೆ ಎಷ್ಟರ ಮಟ್ಟಿಗೆ ಸರಿ?
ನಿಂದನೆ.
ಕೀರ್ತಿ ಕುಟುಂಬ ವಿರುದ್ಧ ಲಾಯರ್ ಅಸಭ್ಯವಾಗಿ ಹೇಳಿಕೆ ಕೊಡ್ತಿದ್ದಾರೆ. ಕೊಲೆಗಾರರ ಪರ ಯಾಕೆ ನಿಂತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದ್ ಹೆಂಗೆ ಡಿಸೈಡ್ ಮಾಡ್ಬಿಟ್ರಿ ಅವರು ಕೊಲೆಗಾರರು ಅಂತ?
ಅವರೇ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಹೆಂಗ್ ಜಡ್ಜ್ಮೆಂಟ್ ಮಾಡಿದ್ರಿ ನೀವು ಕೊಲೆಗಾರರು ಅಂತ?
ಹ್ಮ್.
ನೋಡಿ, ಈ ತರ ಎಲ್ಲ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಬನ್ನಿ, ಏನ್ ಮಾತಾಡಿದಾರೆ ನೋಡೋಣ.
ಕೀರ್ತಿ ಬಗ್ಗೆ ಒಂದಷ್ಟು ಡೀಟೇಲ್ಡ್ ರಿಸರ್ಚ್ ಮಾಡಿದ್ದೀವಿ. ಕಿರಿಕೀರ್ತಿ ಯಾಕೆ ಹೆಣ್ಣು ಮಕ್ಕಳ ವಿರುದ್ಧವಾಗಿ, ಅಫ್ಕೋರ್ಸ್ ಕೊಲೆಗಾರರ ಪರವಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ನಮಗೂ ಒಂದು ದೊಡ್ಡ ಕುತೂಹಲ. ಸೊ ಯಾರು ಈ ಕಿರಿಕೀರ್ತಿ ಅಂತ ನಾವು ಹುಡ್ಕೊಂಡು ಹೋದ್ವಿ. Kirikirti, this live is only for you. ಆಗಿನ ಲೈವು MLA ವಿಶ್ವನಿಗೆ. ಓಕೆ, ಈ ಧರ್ಮಸ್ಥಳದ ವಿಚಾರದಲ್ಲಿ ನಾವಂತೂ ಮೂರು ಬಿಟ್ಟು ನಿಂತಿದ್ದೀವಿ. ನ್ಯಾಯ ಸಿಗಲೇಬೇಕು, ಅದರ ಎರಡನೇ ಮಾತೇ ಇಲ್ಲ. There is no second thought. ಏನು ಬೇಕಾರಾಗಲಿ, ಓಕೆ, ಜಸ್ಟಿಸ್ ಸಿಗಲೇಬೇಕು. ಓಕೆ, ಅಲ್ಲಿವರೆಗೂ ನಾವು ಅಷ್ಟೇ, ಯಾರೇ ಬಂದರೂ.